ಬಸವ ಸಮಿತಿಯಿಂದ ಸನ್ಮಾನವನ್ನು ಸ್ವೀಕರಿಸಿದಂತಹ ಮತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿದಂತ ಎಲ್ಲ ಬಸವ ಸಮಿತಿ ಹಾಗೂ ಜಾತ್ರಾ ಕಮಿಟಿಯವರಿಂದ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಈಗ ವೇದಿಕೆಯ ಮೇಲೆ ಮುದ್ದು ಮಕ್ಕಳಿಗೆ ಲಕ್ಷ್ಮೀದೇವಿ ಜಾತ್ರಾ ಕಮಿಟಿಯ ವತಿಯಿಂದ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ ನೆರವೇರುತ್ತದೆ. ಈ ಕಾರ್ಯಕ್ರಮದಲ್ಲಿ ಬಸವ ಸಮಿತಿಯವರು ಹಾಗೂ ಜಾತ್ರಾ ಕಮಿಟಿಯವರು ಭಾಗಿಯಾಗಿ ವೇದಿಕೆಯ ಮೇಲೆ ಮತ್ತು ವಿದ್ಯಾರ್ಥಿಗಳಿಗೆ ಲಕ್ಷ್ಮೀದೇವಿಯ ಜಾತ್ರಾ ಕಮಿಟಿಯ ವತಿಯಿಂದ ಸ್ಮರಣಿಕೆಗಳನ್ನು ನೀಡಿ ಆ ಮುದ್ದು ಮಕ್ಕಳಿಗೆ ಒಂದು ಚಿಕ್ಕ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಲಕ್ಷ್ಮೀ ತಾಯಿಯ ಆಶೀರ್ವಾದ ಸದಾ ಇರಲಿ. ಮುಂದಿನ ಭವಿಷ್ಯದಲ್ಲಿ ಅವರು ಇನ್ನೂ ಉತ್ತಮವಾದಂತಹ ಒಂದು ಸಾಧನೆಗೈಲಿ, ನಮ್ಮೂರಿಗೆ ಒಂದು ಒಳ್ಳೆಯ IAS, IPS, KAS ಉತ್ತಮವಾದಂಥ ಒಂದು ಹೆಮ್ಮೆ ಪಡುವಂಥ ಹುದ್ದೆಯಲ್ಲಿ ಏರಿ ನಮ್ಮೂರಿಗೆ ಮತ್ತೆ ಚಾಂಪಿಯನ್ ಆಗಿ ಆ ಮಕ್ಕಳು ಬರಲಿ ಎಂದು ನಮ್ಮೂರಿನ ಪರವಾಗಿ ಆ ಮಕ್ಕಳಿಗೆ ಹಾರೈಕೆಯನ್ನು ಮಾಡುತ್ತಾ, ಇವರು ಅಂತಿಂತ ಮಕ್ಕಳಲ್ಲ, ನಿಜವಾಗ್ಲೂ ಆ ಮಕ್ಕಳು ಹೇಳಿದಂತ ಮಾತುಗಳು ಸಾಕಷ್ಟು ಕಾನ್ಫಿಡೆಂಟ್ ಆಗಿತ್ತು. ಅವ್ರು ಹೆಂಗ್ ಮಾತಾಡಿದ್ರೆ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದ್ದ ಮಕ್ಕಳು ಸಹಿತ ಹಂಗ ಮಾತಾಡಂಗಿಲ್ಲ. ಅಂತ ಒಂದು ಕಾನ್ಫಿಡೆಂಟ್ ಮಕ್ಕಳು ಮಾತಾಡಿದ ಅಂತ ಹೇಳಿ 98, 97 ಪರ್ಸೆಂಟೇಜ್ ಮಾಡಿದರು. ಆ ಮಕ್ಕಳಿಗೆ ಇದೇ ಕಾನ್ಫಿಡೆನ್ಸ್ ಅವರ ಲೈಫ್ನಲ್ಲಿ ಬರಲಿ, ಮುಂದಿನ ಭವಿಷ್ಯದಲ್ಲಿ ಅವರು ಇದಕ್ಕಿಂತ ಹೆಚ್ಚಿನ ಕಾನ್ಫಿಡೆನ್ಸ್ನಿಂದ ಉತ್ತಮವಾದಂತ ಒಂದು ಹುದ್ದೆಗೆ ಏರ್ಲಿ ಅಂತ ನಮ್ಮೂರಿನ ಎಲ್ಲ ಹಿರಿಯರ ಪರವಾಗಿ ಅವರಿಗೆ ಹಾರೈಕೆಯನ್ನ ಮಾಡ್ತಾ ಇದ್ದೇವೆ. ಈಗ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮುದ್ದು ಮಕ್ಕಳಿಗೂ ಕೂಡ ನಮ್ಮ ಜಾತ್ರಾ ಕಮಿಟಿಯ ಪರವಾಗಿ, ಬಸವ ಸಮಿತಿಯ ಪರವಾಗಿ, ಬಳೋಬಾಳ ಗ್ರಾಮದ ಎಲ್ಲ ಗುರು ಹಿರಿಯರ ಪರವಾಗಿ, ಅವರಿಗೆ ಶಿಕ್ಷಣವನ್ನು ಕೊಟ್ಟಂತ ಅವರ ಶಾಲೆಯ ಎಲ್ಲ ಶಿಕ್ಷಕ ಗುರುವೃಂದದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ.
ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ನಮ್ಮ ಒಂದು ಈ ವೇದಿಕೆಗೆ ಬಂದು ಬಸವ ಸಮಿತಿಯವರು ಹಾಗೂ ನಮ್ಮೂರಿನ ಕಮಿಟಿಯವರು ಮಾಡಿರ್ತಕ್ಕಂಥ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕೆ ತಮಗೆ ಮತ್ತೊಂದು ಸಾರಿ ಅಭಿನಂದನೆಗಳನ್ನ ಅರ್ಪಿಸುತ್ತೇನೆ. ಈಗ ಇಡೀ ನಮ್ಮ ಊರಿಗೆ ಊರೇ ಹೆಮ್ಮೆ ಪಡುವಂತ ಮತ್ತೊಂದು ಹೆಮ್ಮೆಯ ವಿಷಯ ವೇದಿಕೆ ಮೇಲೆ ನಾವೀಗ ಹಂಚಿಕೊಳ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಹಿರಿಯರು ಹಾಗೂ ಬಸವ ಸಮಿತಿಯವರು ಅಲ್ಲಿ ಉಪಸ್ಥಿತಿ ಇರಬೇಕು. ಮತ್ತೊಂದು ಹೆಮ್ಮೆ ಪಡುವಂತ ವಿಷಯ, ನಮ್ಮೂರಿನಲ್ಲಿ ಹುಟ್ಟಿ ನಮ್ಮೂರಲ್ಲಿ ಬೆಳೆದು ಅಂತಾರಾಷ್ಟ್ರೀಯ ಏಷ್ಯನ್ ಯೋಗ ಸ್ಪರ್ಧೆಯಲ್ಲಿ, ಡೆಲ್ಲಿಯಲ್ಲಿ ನಡೆದಂತ ಅಂತಾರಾಷ್ಟ್ರೀಯ ಏಷ್ಯನ್ ಯೋಗ ಸ್ಪರ್ಧೆಯಲ್ಲಿ ಸುಮಾರು 15 ದೇಶಗಳು ಪಾರ್ಟಿಸಿಪೇಟ್ ಮಾಡಿದಂತ ಈ ಒಂದು ಯೋಗಾಸನ ಸ್ಪರ್ಧೆಯಲ್ಲಿ ನಮ್ಮೂರಿನ ಹೆಮ್ಮೆಯ ವಿದ್ಯಾರ್ಥಿನಿ, ನಮ್ಮೂರಿನ ಹೆಮ್ಮೆಯ ಮಗಳು ಕುಮಾರಿ ನಿರ್ಮಲಾ ಸುಭಾಷ್ ಕೊಡ್ಲಿಕಾರ್. ಈ ವಿದ್ಯಾರ್ಥಿನಿಯು ಡೆಲ್ಲಿಯಲ್ಲಿ ನಡೆದಂತ ಏಷ್ಯನ್ ಯೋಗ ಚಾಂಪಿಯನ್ಶಿಪ್ನಲ್ಲಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಗೋಲ್ಡ್ ಮೆಡಲ್ ಅನ್ನು ಪಡೆದುಕೊಂಡಿದ್ದಾಳೆ ವಿದ್ಯಾರ್ಥಿನಿಯು. ಆ ವಿದ್ಯಾರ್ಥಿನಿಯು ವೇದಿಕೆಯ ಮೇಲೆ ಆಗಮಿಸಬೇಕು. ಆ ವಿದ್ಯಾರ್ಥಿನಿ ಈಗ ಊರಲ್ಲಿ ಅವೈಲೇಬಲ್ ಇಲ್ಲದೆ ಕಾರಣದಿಂದ ಅವರ ತಾಯಿಯವರು ವೇದಿಕೆ ಮೇಲೆ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಲಕ್ಷ್ಮೀ ದುರ್ಗಿ ಅವರು ಸ್ವಲ್ಪ ಸ್ಟೇಜ್ ಮೇಲೆ ಬರ್ರಿ. ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಕುಮಾರಿ ನಿರ್ಮಲಾ ಸುಭಾಷ್ ಕೊಡ್ಲಿಕಾರ್ ಅವರ ತಾಯಿಯವರು ವೇದಿಕೆ ಮೇಲೆ ಇದ್ದಾರೆ. ಆ ವಿದ್ಯಾರ್ಥಿನಿಯು ನಮ್ಮೂರಿನಲ್ಲಿ ಯೋಗ ಪ್ರಾಕ್ಟೀಸ್ ಮಾಡಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಚಾಂಪಿಯನ್ ಆಗಿ ಸುವರ್ಣ ಪದಕವನ್ನು ಪಡೆದುಕೊಂಡಿದ್ದಾಳೆ ವಿದ್ಯಾರ್ಥಿನಿಯು. ಆ ವಿದ್ಯಾರ್ಥಿನಿಗೆ ವೇದಿಕೆ ಮೇಲೆ ಗೌರವ ಅರ್ಪಣೆ ನಡೆಯಬೇಕಿತ್ತು. ಆ ವಿದ್ಯಾರ್ಥಿನಿಯು ಊರಲ್ಲಿ ಇರದೇ ಇರುವ ಕಾರಣ ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರ ತಾಯಿಯವರಿಗೆ ವೇದಿಕೆ ಮೇಲೆ ಗೌರವ ಅರ್ಪಣೆ ನಡೀತಾ ಇದೆ. ಆ ವಿದ್ಯಾರ್ಥಿನಿಗೂ ಕೂಡ ಮುಂದೆ ಇನ್ನೂ ಸಾಕಷ್ಟು ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಗೋಲ್ಡ್ ಮೆಡಲ್ ತೆಗೆದುಕೊಳ್ಳಲಿ. ಅವಳಿಗೆ ನಮ್ಮೂರಿನ ಎಲ್ಲ ಹಿರಿಯರ, ಗುರು ಹಿರಿಯರ ಆಶೀರ್ವಾದ ವಿದ್ಯಾರ್ಥಿನಿ ಮೇಲೆ ಇರಲಿ ಎಂದು ಹಾರೈಸುತ್ತಾ, ಈ ವಿದ್ಯಾರ್ಥಿನಿಗೆ ಕುಮಾರ ಶಿವಾನಂದ್ ಗುರುಸಿದ್ ಮುರಾರಿ, ಅರಣ್ಯ ಇಲಾಖೆ, ಈ ವಿದ್ಯಾರ್ಥಿ ಒಂದು ಸಸಿಯನ್ನ ಕೊಟ್ಟ ವಿದ್ಯಾರ್ಥಿನಿಗೆ ಸನ್ಮಾನಿಸ್ತಾ ಇದ್ದಾರೆ. ಕುಮಾರ್ ಶಿವಾನಂದ್ ಮುರಾರಿ ಅವರು ಯೋಗ ಸ್ಪರ್ಧೆಯಲ್ಲಿ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಸುವರ್ಣ ಪದಕವನ್ನು ಪಡೆದಂತ ವಿದ್ಯಾರ್ಥಿನಿಗೆ ಮಾವಿನ ಸಸಿಯನ್ನು ಕೊಡೋದ್ರ ಮುಖಾಂತರ ಹಾಗೂ ಒಂದು ಪಾಕೆಟ್ ಮನಿಯನ್ನ ಗೌರವಾರ್ಪಣೆಯಾಗಿ ನೀಡುವುದರ ಮುಖಾಂತರ ಸನ್ಮಾನಿಸ್ತಾ ಇದ್ದಾರೆ. ಆ ವಿದ್ಯಾರ್ಥಿನಿಗೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಜಾತ್ರಾ ಕಮಿಟಿಯ ಪರವಾಗಿ, ಬಸವ ಸಮಿತಿಯ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ವಿದ್ಯಾರ್ಥಿನಿಗೆ ವರ್ಲ್ಡ್ ಚಾಂಪಿಯನ್ಶಿಪ್ ಆಗ್ಬೇಕಾದ್ರೆ ಅಷ್ಟೇನು ಸರಳ ಇಲ್ಲ. ಆ ವಿದ್ಯಾರ್ಥಿನಿಗೆ ತರಬೇತಿಯನ್ನು ನೀಡಿದಂತ ಗುರುಗಳು ಮತ್ತಾರೂ ಅಲ್ಲ, ನಮ್ಮೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸತಕ್ಕಂತ ಶ್ರೀಯುತ ಬಿ.ಟಿ. ಬಡವಾನಿ ಸರ್ ಅವರು. ಬಿ.ಟಿ. ಬಡವಾನಿ ಗುರುಗಳು ಸಾಕಷ್ಟು ಅವರಿಗೆ ತರಬೇತಿಯನ್ನು ನೀಡಿ ಅಂತಾರಾಷ್ಟ್ರೀಯ ಯೋಗ ಚಾಂಪಿಯನ್ಶಿಪ್ನಲ್ಲಿ ಬಂಗಾರದ ಪದಕವನ್ನು ಪಡೆಯುವ ಹಾಗೆ ಮಾಡಿದ್ದಾರೆ. ಆ ಗುರುಗಳು ಕೂಡ ವೇದಿಕೆ ಮೇಲೆ ಬಂದು ನಮ್ಮ ಜಾತ್ರಾ ಕಮಿಟಿಯವರು ಹಾಗೂ ಊರಿನ ಗಣ್ಯರು ಮಾಡ್ತಕ್ಕಂಥ ಒಂದು ಸನ್ಮಾನದಲ್ಲಿ ಭಾಗಿಯಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಗುರುಗಳೇ, ನಿಮ್ಮ ಈ ಒಂದು ಸಹಾಯವನ್ನ, ನೀವು ನೀಡಿದಂತ ಆ ತರಬೇತಿಯನ್ನ ನಮ್ಮೂರು, ನಮ್ಮೂರಿನ ವಿದ್ಯಾರ್ಥಿಗಳು, ನಮ್ಮೂರಿನ ಹಿರಿಯರು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ನೀವು ಮಕ್ಕಳೇ ದೇವರು ಎಂದು ತಿಳಿದುಕೊಂಡು ನೀಡ್ತಕ್ಕಂಥ ಆ ತರಬೇತಿ ಅಂತಿಂತದ್ದಲ್ಲ. ನಮ್ಮೂರಿನ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದಂತ ವಿದ್ಯಾರ್ಥಿನಿಯು ಅಂತಾರಾಷ್ಟ್ರೀಯ ಯೋಗ ಚಾಂಪಿಯನ್ಶಿಪ್ನಲ್ಲಿ ಬಂಗಾರವನ್ನು ಪದಕ ಪಡೆಯೋದು ಅಷ್ಟೊಂದು ಸುಲಭದ ಮಾತಲ್ಲ. ನಮ್ಮೂರಿನಂತ ಊರಿನಲ್ಲಿ ಹುಟ್ಟಿದಂತ ಒಬ್ಬ ಹೆಣ್ಣು ಮಗಳು ಡೆಲ್ಲಿಯಲ್ಲಿ ನಡೆದಂತಹ 15 ರಾಷ್ಟ್ರಗಳ ಕೂಡಿದಂತಹ ಒಂದು ಏಷ್ಯನ್ ಯೋಗ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಬಂಗಾರದ ಪದಕವನ್ನು ಪಡೆದುಕೊಂಡಿದ್ದಾಳೆ. ಅವಳಿಗೆ ತರಬೇತಿಯನ್ನು ನೀಡಿದಂತಹ ಗುರುಗಳು ವೇದಿಕೆ ಮೇಲೆ ಈಗ ಸನ್ಮಾನಿತರಾಗ್ತಾ ಇದ್ದಾರೆ. ಅವರಿಗೆ ನಮ್ಮ ಜಾತ್ರಾ ಕಮಿಟಿಯ ಪರವಾಗಿ ಹಾಗೂ ಗುರು ಹಿರಿಯರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈಗ ಗುರುಜಿತ್ ಪುತ್ತಪ್ಪ ಮುರಾರಿ ಅವರು ವೈಯಕ್ತಿಕವಾಗಿ ಗುರುಗಳಿಗೆ ಸನ್ಮಾನವನ್ನ ಮಾಡಿದ್ದಾರೆ. ನಮ್ಮ ಜಾತ್ರಾ ಕಮಿಟಿಯ ಪರವಾಗಿ ಆ ಗುರುಗಳಿಗೆ ಈಗ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. Sir, please. ಈಗ ಗುರುಜಿತ್ ಪುತ್ತಪ್ಪ ಮುರಾರಿ ಅವರು ಈ ಒಂದು ಸನ್ಮಾನ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ನಮ್ಮ ಜಾತ್ರಾ ಕಮಿಟಿಯ ಪರವಾಗಿ ಬಡವಣಿ ಗುರುಗಳಿಗೆ ಈಗ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ.
ದೈಹಿಕ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಳೋಬಾಳ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಳೋಬಾಳ ದೈಹಿಕ ಶಿಕ್ಷಕರು ಶ್ರೀ ಬಿ.ಟಿ. ಬರವಣಿ ಗುರುಗಳು ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಯೋಗ ತರಬೇತಿಯನ್ನು ನೀಡಿ ನಮ್ಮೂರಿನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಾಂಪಿಯನ್ ಆಗಲಿಕ್ಕೆ ಸಾಕಷ್ಟು ತರಬೇತಿಯನ್ನು ನೀಡಿ ನಮ್ಮೂರಿನ ಮಕ್ಕಳಿಗೆ ಹಾಗೂ ನಮ್ಮೂರಿಗೆ ಒಂದು ಒಳ್ಳೆಯ ಕೀರ್ತಿಯನ್ನು, ಹೆಮ್ಮೆಯನ್ನು ತಂದಿದ್ದಾರೆ. ಅವರಿಗೆ ವೇದಿಕೆ ಮೇಲೆ ಜಾತ್ರಾ ಕಮಿಟಿಯ ಪರವಾಗಿ ಹಾಗೂ ಗುರು ಹಿರಿಯರ ಪರವಾಗಿ ಒಂದು ಚಿಕ್ಕ ಸನ್ಮಾನ ಕಾರ್ಯ ನೆರವೇರ್ತಾ ಇದೆ ಸರ್. ನಿಮ್ಮ ಒಂದು ಈ ಸೇವೆ ಇನ್ನೂ ನಮ್ಮ ಊರಿನ ಮೇಲೆ ಹೀಗೆ ಇರಲೆಂದು ಪ್ರಾರ್ಥಿಸಿಕೊಳ್ಳುತ್ತಾ, ಈಗ ಕುಮಾರಿ ನಿರ್ಮಲಾ ಸುಭಾಷ್ ಕೊಡ್ಲಿಕಾರ ಅವರ ತಾಯಿಯವರು ಮತ್ತೊಂದು ಸಾರಿ ವೇದಿಕೆ ಮೇಲೆ ಬರಬೇಕು. ನಮ್ಮ ಜಾತ್ರಾ ಕಮಿಟಿಯವರು ತಮಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಬಸವ ಸಮಿತಿಯವರು ಇನ್ನೊಂದು 2 ನಿಮಿಷ ನಿಂತ್ಕೋಬೇಕು ಪ್ಲೀಸ್. ಬಸವ ಸಮಿತಿಯವರು ಯಾಕೆ ಬಂದ್ರೆ? ಒಂದು ನಿಮಿಷ ನಿಂತ್ಕೊಳ್ಳಿ. ಬಸವ ಸಮಿತಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಲಕ್ಷ್ಮೀ ದುರ್ಗಿ ಅವರು ಸ್ವಲ್ಪ ವೇದಿಕೆ ಮೇಲೆ ಬರೀ. ಲಕ್ಷ್ಮೀ ದುರ್ಗಿ, ಲಕ್ಷ್ಮೀ ದುರ್ಗಿ ವೇದಿಕೆ ಮೇಲೆ ಬರಬೇಕು. ಯೋಗ ಚಾಂಪಿಯನ್ಶಿಪ್ನಲ್ಲಿ ಬಂಗಾರದ ಪದಕವನ್ನು ಪಡೆದಂತ ಕುಮಾರಿ ನಿರ್ಮಲಾ ಸುಭಾಷ್ ಕೊಡ್ಲಿಕಾರ ಅವರ ತಾಯಿಯವರಿಗೆ ನಮ್ಮ ಜಾತ್ರಾ ಕಮಿಟಿಯ ಪರವಾಗಿ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಆ ವಿದ್ಯಾರ್ಥಿಯ ಅನುಪಸ್ಥಿತಿಯಲ್ಲಿ ಅವರ ತಾಯಿಯವರಿಗೆ ನಮ್ಮ ಜಾತ್ರಾ ಕಮಿಟಿಯ ಪರವಾಗಿ ತಮ್ಮೆಲ್ಲರ ಎದುರುಗಡೆ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ.
ಹಲೋ, ಈಗ ದಯಮಾಡಿ ಯಾರು ಅನ್ಯಥಾ ಭಾವಿಸಬಾರ್ದು. ಲಕ್ಷ್ಮೀ ಸಿದ್ದಪ್ಪ ದುರ್ಗಿ ಆಕಿ ಅಪೇಕ್ಷೆ ಅವ್ರ ಅಜ್ಜನ ಜೊತೆ ಫೋಟೋ ತೆಗ್ಸ್ಕೋಬೇಕಾಯ್ತಿ.
ಹೌದು, ಅರ್ಜುನ್ದ ಬರ್ತಾಳೆ. ಏ ಮಾವ, ಸಾವ್ಕಾಸ್ ದಾಟ್ರಿ, ಒಂದಿಟ್ಟು ನೋಡ್ಕೊಂಡ್ ದಾಟ್ರಲ್ಲ ಆಟ.
ವಿದ್ಯಾರ್ಥಿಗಳಿಗೆ ಒಳ್ಳೆಯ ತರಬೇತಿಯನ್ನು ನೀಡಿ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ಸ್ಪರ್ಧೆಯಲ್ಲಿ ಚಾಂಪಿಯನ್ ಆಗಲಿಕ್ಕೆ ತರಬೇತಿಯನ್ನು ನೀಡಿದಂಥ ಗುರುಗಳು ನಮ್ಮ ಬಿ.ಟಿ. ಬಡವಣಿ ಗುರುಗಳಿಗೆ ಅದು ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಈಗ ಲಕ್ಷ್ಮೀ ದುರ್ಗಿ ಅವರು ಅವರ ಅಜ್ಜನ ಜೊತೆ ಒಂದು ಪ್ರೀತಿಯ ಫೋಟೋ ತಗೋಬೇಕಂತ ಆಸೆ ಐತಿ. ಎಲ್ಲ ಜಾತ್ರಾ ಕಮಿಟಿಯವರು ಹಾಗೂ ಊರಿನ ಗಣ್ಯರ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಅಜ್ಜನಿಗೂ ಹಾಗೂ ಮೊಮ್ಮಗಳಿಗೂ ಒಂದು ಹೆಮ್ಮೆಯ ವಿಷಯ. ನನ್ನ ಮೊಮ್ಮಗಳು ಇಷ್ಟು ಪರ್ಸೆಂಟೇಜ್ ಮಾಡ್ಯಾಳ ಅಂತ ಅಜ್ಜಾಗ ಹೆಮ್ಮೆ ಆಗಾಕ್ತೈತಿ. ನಮ್ಮ ಅಜ್ಜನ ಜೊತೆ ನಾ ಫೋಟೋ ತಕೊಂಡ್ರೆ ಅಂತ ಮೊಮ್ಮಗಳಿಗೂ ಅಜ್ಜ ಹೆಮ್ಮೆ ಆಗಾಕ್ತೈತಿ. ಒಂದು ಎರಡು ಹೆಮ್ಮೆಯ ವಿಷಯದಲ್ಲಿ.
ಮ್ಯಾಗಲ ಅಜ್ಜ, ಎಲ್ಲ ಮ್ಯಾಗ, ಮ್ಯಾಗ.
ಅವಳಿಗೆ ಲಕ್ಷ್ಮೀ ತಾಯಿಯು ಮುಂದಿನ ಸಲ IAS, KAS ಮಾಡಿ ತಮ್ಮ ಅಜ್ಜನ ಜೊತೆ ಹಾಗೂ ಅವ್ರ ಅಪ್ಪನ ಜೊತೆ ಫೋಟೋ ತೆಗೆಸ್ಕೊಳ್ತಕ್ಕಂಥ ಶಕ್ತಿಯನ್ನು ನೀಡಲಿ ಅಂತ ಆ ತಾಯಿ ಹತ್ತಿರ ಬೇಡಿಕೊಳ್ಳುತ್ತೇವೆ. ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಬಸವ ಸಮಿತಿಯವರಿಗೂ ಜಾತ್ರಾ ಕಮಿಟಿಯವರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತಾ, ಈಗ ವಿನೋದ್ ಪೂಜಾರಿ ಅವರಿಗೆ ಗುರ್ಜಿತ್ ಮುರಾರಿ ಅವರಿಂದ ಒಂದು ಕಲ್ಮಿ ಮಾವಿನ ಗಿಡ ಕಾಣಿಕೆಯಾಗಿ ನೀಡ್ತಾ ಇದ್ದಾರೆ. ವಿನೋದ್ ಪೂಜಾರಿ ಅವರ ಮಾವಿನ ಸಸಿಯನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಶಿವಾನಂದ ಮುರಾರಿ ಅವರು, ಅರಣ್ಯ ಇಲಾಖೆ, ಇವರು ಕೊಡುತ್ತಿರುವಂತಹ ಮಾವಿನ ಸಸಿಯನ್ನ ಅವರ ತಂದೆಯಿಂದ ವಿನೋದ್ ಪೂಜಾರಿ ಅವರಿಗೆ ಕಾಣಿಕೆಯಾಗಿ ಕೊಡ್ತಾ ಇದ್ದಾರೆ. ಧನ್ಯವಾದಗಳು. ಧನ್ಯವಾದಗಳು ಎಲ್ಲರಿಗೂ. ಈಗ ನಾಟಕದ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಇಲ್ಲಿ ಮುಂದೆ ನಿಂತ್ಕೊಂಡವರೆಲ್ಲ ಕೂತ್ಕೋಬೇಕು ಪ್ಲೀಸ್. ಹಿಂದಿನವ್ರಿಗೆ ಏನೂ ಕಾಣಂಗಿಲ್ರಿ. ಸಾಕಷ್ಟು ಜಾಗ ಐತೆ, ಅಲ್ಲೇ ಕೂತ್ಕೋರಿ. ಇಲ್ಲಾಂದ್ರೆ ಹಿಂದೆ ಹೋಗಿ ಕೂತ್ಕೋರಿ. ಮುಂದೆ ಯಾರು ನಿಂತ್ಕೋಬೇಡ್ರಿ. ಈಗ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವದ ನಾಲ್ಕನೇ ದಿನದ ಕಾರ್ಯಕ್ರಮ, ಸಂಜೆಯ ಕಾರ್ಯಕ್ರಮ, ಸಾಮಾಜಿಕ ನಾಟಕ ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನ ಅರ್ಥಾತ್ ಸಹೋದರರ ಸವಾಲೆಂಬ ನಾಟಕದ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ.
ಈ ನಾಟಕ.
ರೇವಣ್ಣ ಕನಿಕೆಕೋಡಿ ಅವರ, ರೇವಣ್ಣ ಲಕ್ಷ್ಮೇಶ್ವರ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಕಲ್ಪನಾ ಚಿತ್ರದ ನಾಯಕರು ಹಾಗೂ ಉಡಾ ಮೆಂಬರ್ ಖ್ಯಾತಿಯ ಸಾಕಷ್ಟು ನಾಟಕಗಳನ್ನು ಮಾಡಿದಂತ ಅತ್ಯುತ್ತಮ ಕಲಾಕಾರ ರೇವಣ್ಣ ಕನಿಕಿಕೋಡಿ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಎಲ್ಲ ಜಾತ್ರಾ ಕಮಿಟಿಯ ಹಿರಿಯರು ವೇದಿಕೆ ಮೇಲೆ ಆಗಮಿಸಬೇಕು. ಮಂಜು ಪೂಜಾರಿ ಅವರು ಕೂಡ ಭಂಡಾರ ಚೀಲ ತಗೊಂಡು ವೇದಿಕೆ ಮೇಲೆ ಆಗಮಿಸಬೇಕು. ಮಂಜು ಪೂಜಾರಿ, ಉದ್ಘಾಟನೆಗೆ ಮಂಜು ಪೂಜಾರಿ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಈಗ ವೇದಿಕೆ ಮೇಲೆ ಎಲ್ಲ ಕಮಿಟಿಯ ಹಿರಿಯರು ಆಗಮಿಸಬೇಕು. ದಯವಿಟ್ಟು ಯಾರು ಹೆಸರು ಎಸ್ಕೋಬೇಡ್ರಿ, ಅರ್ಥ ಮಾಡ್ಕೋರಿ. ಯಾರ್ಯಾರು ಹೋದಾರ ಎಲ್ಲರೂ ವೇದಿಕೆ ಮೇಲೆ ಬರ್ರಿ, ದಯವಿಟ್ಟು ಬರ್ರಿ, ಟೈಮ್ ಆಗೈತಿ ಈಗಾಗಲೇ. ವೇದಿಕೆ ಮೇಲೆ ಎಲ್ಲರ ಉಪಸ್ಥಿತಿಯಲ್ಲಿ ಶ್ರೀ ಲಕ್ಷ್ಮೀ ದೇವಿಯ ಪೂಜಾರಿ ಅವರಾದಂತಹ ಮಂಜು ಪೂಜಾರಿ ಅವರು ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಶಾಂತತೆ ಕಾಪಾಡಬೇಕು. ಬರ್ರಿ. ಜಾತ್ರಾ ಕಮಿಟಿಯ ಹಿರಿಯರು ವೇದಿಕೆ ಮೇಲೆ ಆಗಮಿಸಬೇಕು. ರೇವಣ್ಣ ಕಮಿಟಿ ಅವರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಎಲ್ಲ ಜಾತ್ರಾ ಕಮಿಟಿಯ ಹಿರಿಯರ ಸಮ್ಮುಖದಲ್ಲಿ ಪೂಜಾರಿ ಅವರಾದಂತಹ ಮಂಜು ಪೂಜಾರಿ ಅವರು ಉದ್ಘಾಟನೆ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮಂಜು ಪೂಜಾರಿ ಅವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕು. ಎಲ್ಲ ಹಿರಿಯರ ಉಪಸ್ಥಿತಿಯಲ್ಲಿ ಮಂಜು ಪೂಜಾರಿ ಅವರು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಬಸವ ಸಮಿತಿಯವರು ಕೂಡ ಬರ್ರಿ. ಬಸವ ಸಮಿತಿಯವರ ಬರ್ರಿ, ಬರ್ರಿ ಮಾಮ, ನೋಡ್ ಬರ್ರಿ, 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 ಜಲ್ದಿ ಬರ್ರಿ. ಬಸವ ಸಮಿತಿಯವರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಬಸವ ಸಮಿತಿಯವರು ವೇದಿಕೆ ಮೇಲೆ ಆಗಮಿಸಿ ಪೂಜಾರಿ ಅವರಿಗೆ ನಾಟಕವನ್ನು ಉದ್ಘಾಟನೆ ಮಾಡಲಿಕ್ಕೆ ಸಾಥ್ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬಸವ ಸಮಿತಿಯವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ನಾಟಕದ ಉದ್ಘಾಟನಾ ಕಾರ್ಯಕ್ರಮವನ್ನ ಜಾತ್ರಾ ಕಮಿಟಿಯ ಹಿರಿಯರಿಂದ ಹಾಗೂ ಬಸವ ಸಮಿತಿಯವರ ಸಮ್ಮುಖದಲ್ಲಿ ಪೂಜಾರಿಯವರಾದಂತಹ ಮಂಜು ಪೂಜಾರಿ ಅವರು ಉದ್ಘಾಟನೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಉಪಸ್ಥಿತರಿರಬೇಕು. ದಯವಿಟ್ಟು ಎಲ್ಲರೂ.
ವೇದಿಕೆ ಮೇಲೆ ಎಲ್ಲ ಇರಿ, ಒಂದೇ ನಿಮಿಷ. ವೇದಿಕೆ ಮೇಲೆ ಇರಿ ಎಲ್ಲರೂ. ಕಲ್ಪನಾ ಚಿತ್ರದ ಖ್ಯಾತ ನಟರು, ಗುಡಾಳ್ ಮೆಂಬರ್ ಖ್ಯಾತಿಯ ಸಾಕಷ್ಟು ಸುಂದರವಾದಂತಹ ಸಾಮಾಜಿಕ ನಾಟಕಗಳನ್ನ ಮಾಡಿ ಎಲ್ಲರ ಜನಮನದಲ್ಲಿ ಇರ್ತಕ್ಕಂಥ ಕಣಕಿ ಕೊಡಿಯವರು, ರೇವಣ್ಣ ಕಣಕಿ ಕೊಡಿಯವರಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಂದ ಒಂದು ಚಿಕ್ಕ ಸತ್ಕಾರ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರ ಒಂದು ಉತ್ತಮ ಕಲೆ, ಅತ್ಯಂತ ಕಲೆಯನ್ನ ಎಲ್ಲರೂ ಮೆಚ್ಚುವಂತ ಕಲೆ. ಎಲ್ಲ ಹಿರಿಯರಿಂದ, ಜಾತ್ರಾ ಕಮಿಟಿಯವರಿಂದ, ಬಸವ ಸಮಿತಿಯವರಿಂದ ಕಣಕಿ ಕೊಡಿಯವರಿಗೆ.
ಕಲೆಗಾರ, ಆ ದೇವರು ಒಬ್ಬನೇ ಕಲೆಗಾರ. ಓ ಮನಗಳು ಮಾಡಿದ, ಪ್ರೀತಿಯ ಮಧು ತುಂಬಿದ, ಕಲ್ಪನ ಹೊಸ ಜೋಡಿಯ ಬಾಳಿಗೆ ಬಲೆ ಹಾಕಿದ. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು, ನಮ್ಮ ಬದುಕು, ಕಲಾ ದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ.
ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ, ನಾಟಕದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕನಿಕೆ ಕೊಡಿಯವರು ಒಂದೆರಡು ಮಾತುಗಳನ್ನ ನಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಬಳೋಬಾಳ ಗ್ರಾಮದ ಶ್ರೀ ಲಕ್ಷ್ಮೀ ದೇವಿಯ ಸಕಲ ಸದ್ಭಕ್ತರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಬಂಧುಗಳೇ, ಈ ಬಳೋಬಾಳ ಗ್ರಾಮಕ್ಕೆ ಈ ಚಿಕ್ಕ ಕಲಾವಿದನ ಕಲಾ ತಂಡ ಬರ್ತಾ ಇರೋದು ಹೆಚ್ಚು ಕಡಿಮೆ ಮೂರನೇ ಬಾರಿಗೆ. ನಮ್ಮ ಕಲೆಯ ಮೇಲೆ ಪ್ರೀತಿ ವಿಶ್ವಾಸವನ್ನಿಟ್ಟು ತಮ್ಮೂರಿಗೆ ಮತ್ತೆ ಮತ್ತೆ ನಮ್ಮನ್ನು ಕರೆಸಿಕೊಂಡು ಕಲೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ದೇವಸ್ಥಾನದ ಎಲ್ಲ ಕಮಿಟಿಯ ಹಿರಿಯರಿಗೂ ಕಿರಿಯರಿಗೂ ಹಾಗೂ ಈ ಬಳೋಬಾಳ ಗ್ರಾಮದ ಸಮಸ್ತ ನಾಗರಿಕರಿಗೂ ಈ ಚಿಕ್ಕ ಕಲಾವಿದನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಬಂಧುಗಳೇ, ಈ ಬಳೋಬಾಳ ಗ್ರಾಮಕ್ಕೂ ನಮಗೂ ಒಂದು ರೀತಿ ಅವಿನಾಭಾವ ಸಂಬಂಧ. ಯಾಕಂದ್ರೆ ನಮ್ಮ ಅಜ್ಜವರು ಗೊತ್ತಿರ್ಬೋದು, ರೇವಪ್ಪ ಕಣಿಕಿಕೋಡಿ ಅಂತೇಳಿ ಹೆಸರು ಕೇಳಿರ್ತೀರಿ. ನಮ್ಮ ಅಜ್ಜವ್ರಿಗೆ ಈ ಬಳೋಬಾಳ ಗ್ರಾಮಕ್ಕ ಒಂದ್ ರೀತಿ ಎಲ್ಲಾರು ನಾವು ರಕ್ತ ಸಂಬಂಧಿಕರು, ಎಲ್ಲಾರು ಬಂದೀವಿ ಅಂದ್ರೆ, ಇದೇ ಗ್ರಾಮದಲ್ಲಿ ಶಿಕ್ಷಕರಾಗಿ ಕೂಡ ಒಂದು ಸೇವೆಯನ್ನ ಸಲ್ಲಿಸಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಈ ಒಂದು ಗ್ರಾಮದ ಋಣ ನಮ್ಮ ಕಣಕಿಕೋಡಿ ಬಂಧುಗಳ ಮೇಲಿದೆ. ಅದನ್ನ ತೀರಿಸುವ ಒಂದು ಅವಕಾಶ ಇಂದಿಲ್ಲ ನಾಳೆ ಆ ಭಗವಂತ ನಮಗೆ ಕೊಡ್ಲಿ ಅಂತ ತಮ್ಮೆಲ್ಲರ ಪರವಾಗಿ ಕೇಳಿಕೊಳ್ತಾ, ಇಲ್ಲೆಲ್ಲರೂ ನಮಗೆ ಬೀಗ್ರ ಬಿಜ್ರ ಅಂತಮ್ರ ಎಲ್ಲರೂ ಒಂದ್ ರೀತಿ ರಕ್ತ ಸಂಬಂಧಿಕರು. ಇಂಥ ಒಂದು ಗ್ರಾಮದಲ್ಲಿ ನಮ್ಮ ಕಲೆಯ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಸಿಕ್ಕಿರೋದು ನಮ್ಮ ಭಾಗ್ಯ. ಈ ಭಾಗ್ಯವನ್ನು ಸ್ಮರಿಸಿಕೊಳ್ಳುತ್ತಾ ಮುಂದಿನ ದಿನಮಾನಗಳಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಹೆಚ್ಚಿನ ಅವಕಾಶಗಳು ಸಿಕ್ಕು ಈ ಬಳೋಬಾಳ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಈ ರೇವಣ್ಣ ಕನಕಿಕೋಡಿ ಅನ್ನೋ ಕಲಾವಿದ ಇವತ್ತು ದೊಡ್ಡವ ಆಗ್ಯಾನಪ್ಪ ಅಂತೇಳಿ ನಿಮ್ಮ ಬಾಯಿಲಿ ಅನ್ನಿಸ್ಕೋಬೇಕು ಅನ್ನೋದು ನನಗೊಂದು ದೊಡ್ಡ ಆಸೆ. ಯಾಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಈಗ ಚಲನಚಿತ್ರಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಇದ್ದಾವ. ಮೊನ್ನೆನೇ ಒಂದು ಚಿತ್ರೀಕರಣ ಮುಗೀತು, ಹುಲಿಬೀರ ಅಂತೇಳಿ ಒಂದು ಅದ್ದೂರಿಯಾದ ಚಲನಚಿತ್ರ. ಹೆಚ್ಚು ಕಡಿಮೆ 3ರಿಂದ 3.5 ಕೋಟಿ ರೂಪಾಯಿ ಬಜೆಟ್ ಫಿಲಮು. ಇನ್ನ ಹೆಚ್ಚು ಕಡಿಮೆ ಒಂದು 4 ತಿಂಗಳೊಳಗೆ ಫಿಲಮ್ ರಿಲೀಸ್ ಆಗ್ತದ, ತಮ್ಮ ಮುಂದೆ ಬರ್ತದ. ಈ ಚಿಕ್ಕ ಕಲಾವಿದನನ್ನ ಆ ಚಲನಚಿತ್ರವನ್ನ ನೋಡಿ ಹರಸಿ ಹಾರೈಸಿ ಈ ಕಲಾವಿದನನ್ನ ಬೆಳೆಸಬೇಕಾಗಿ ಈ ವೇದಿಕೆಯ ಮುಖಾಂತರ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ರೇವಣ್ಣ ಕಣಕಿಕೋಡಿ ಅವ್ರಿಗೆ, ರೇವಣ್ಣ ಕಣಕಿಕೋಡಿ ಅವ್ರಿಗೆ ಜೈ.
ಬಳಿ ಆದಾಯದ ಇದಕ್ಕೇನ್ ಸಂಬಂಧ ಬರಂಗಿಲ್ಲ. ಸಾರ್ವಜನಿಕ ನಾಟಕ ನಾಟಕ ಅಗದಿ ಉತ್ತಮ ರೀತಿಯಿಂದ ಮಾಡಿ ತೋರಿಸ್ಬೇಕ.
ರೇವಣ್ಣ ಕಣಕಿಕೋಡಿ ಅವರಲ್ಲಿ ಒಂದು ವಿನಂತಿ. ಈಗಾಗಲೇ ಸಮಯ ಬಹಳ ಆಗಿರುವುದರಿಂದ ಸಮಯವನ್ನು ಹೆಚ್ಚಿಗೆ ತೆಗೆದುಕೊಳ್ಳಲಾರದೆ ಆದಷ್ಟು ಬೇಗನೆ ನಾಟಕವನ್ನು ಪ್ರಾರಂಭ ಮಾಡಬೇಕೆಂದು ತಮ್ಮಲ್ಲಿ.